ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಬೋಟ್ ನೆಕ್ ಡಿಸೈನ್ಸ್ ಎಲ್ಲ ಕಲ್ತಿರ್ತೀರಲ್ವಾ, ಅದರಲ್ಲಿ ಬ್ಯಾಕ್ ಡಿಸೈನ್ಸ್ನ ಮಾಡ್ಕೋಬೇಕು ಅಂತ ತುಂಬ ಜನಕ್ಕೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಬ್ಯಾಕ್ ಡಿಸೈನ್ ಮಾಡ್ಕೋಬೇಕು ಅಂತ ಆಸೆ ಇರುತ್ತೆ. ಆದರೆ ಇವು ಕೆಲವ್ರಿಗೆ ಡ್ರಾಯಿಂಗ್ ಬಿಡಿಸೋದಾಗ್ಲಿ ಮತ್ತೊಂದಾಗ್ಲಿ ಮಾಡಕ್ ಬರಲ್ಲ ಅಲ್ವಾ, ಕಟಿಂಗ್ ಮಾಡೋಕ್ಕೆಲ್ಲ ಬರಲ್ಲ ಅಲ್ವಾ. ಅದಕ್ಕೋಸ್ಕರ ಸಿಂಪಲ್ ಆಗಿ ಒಂದು ಪೇಪರ್ ಡಿಸೈನಲ್ಲಿ ಬ್ಯಾ ಬೋಟ್ ನೆಕ್ದು ಬ್ಯಾಕ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಕೊಂಡು ಕಲ್ತ್ಕೊಂಡು ನೀವು ಹೊಲ್ಕೊಂಡು ಹಾಕ್ಕೊಳ್ಳಿ, ಆಯ್ತಾ? ಸರಿ ಕಣ್ರೋ, ಇವಾಗ ನಾನು ಬ್ಯಾಕ್ ಡಿಸೈನ್ಗೆ ಮೆಜರ್ಮೆಂಟ್ ಎಲ್ಲ ಹಾಕ್ತೀನಿ. ಆಮೇಲೆ ಒಂದು ಸೂಪರ್ ಆಗಿರೋ ಡಿಸೈನ್ನ ಮಾಡಿ ತೋರಿಸಿ, ನೀವು ಕೂಡ ಮಾಡಿ ಹಾಕ್ಕೊಳ್ಳಿ. ಪೂರ್ತಿ ತೋರಿಸಿ ಮ್ಯಾಮ್ ಅನ್ಬೋದು, ಯಾಕಂದ್ರೆ ಪೂರ್ತಿ ವಿಡಿಯೋ ಹಾಕ ಕಟಿಂಗ್, ಪೇಪರ್ ಕಟಿಂಗು, ಆಮೇಲೆ ಬಟ್ಟೆ ಕಟಿಂಗು, ಅದ್ರ stitching, sleeve design stitching full ಎಲ್ಲ ವಿಡಿಯೋದಲ್ಲಿದೆ. Menaka Lifestyle Vlogs ಇದೆ, ಭುವನ್ ಟೈಲರಿಂಗ್ ಕ್ಲಾಸಲ್ಲೂ ಕೂಡ ಎರಡು ಚಾನಲ್ಲೂ ಕೂಡ ಬೋಟ್ ನೆಕ್ ತುಂಬಾನೇ ಹಾಕಿದ್ದೀನಿ. ಹಾಗಾಗಿ ಬ್ಯಾಕ್ ಡಿಸೈನ್ ಮಾತ್ರ ಪೇಪರ್ ಕಟಿಂಗ್ನ ಮಾಡಿ ತೋರಿಸ್ತಾ ಇರೋದು, ಓಕೆನಾ? ಓಕೆ, ಇದನ್ನ ತೋರ್ಸೋದ್ಕಿಂತ ಮುಂಚೆ ಮೊನ್ನೆ ಒಬ್ರು ಕೇಳ್ತಾ ಇದ್ರು, ಮ್ಯಾಮ್ ಆನ್ಲೈನ್ ಕ್ಲಾಸ್ ಮಾಡ್ತೀರಾ ಅಂತ. ಹೌದಪ್ಪ, ಆನ್ಲೈನ್ ಕ್ಲಾಸ್ ನಾನು ಒಂದೂವರೆ ವರ್ಷ ಒಂದೂವರೆ ವರ್ಷದಿಂದಲೂ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಅದು ರೆಗ್ಯುಲರ್ ಆಗಿ ಇರುತ್ತೆ, ಅದು ಯಾವತ್ತೂ ಸ್ಟಾಪ್ ಆಗಲ್ಲ, ಸ್ಟಾಪ್ ಆಗೋದು ಇಲ್ಲ. ನಾನು ಹತ್ತು ಹದಿನ ಹನ್ನೆರಡು ವರ್ಷದಿಂದ ಮಾಮೂಲಿ ಕ್ಲಾಸಸ್ ಮಾಡ್ತಾ ಇರೋದು. ಈಗ ಯೂಟ್ಯೂಬ್ ಶುರು ಮಾಡಿದ್ಮೇಲೆ ಆನ್ಲೈನ್ ಕ್ಲಾಸ್ನ ಶುರು ಮಾಡಿರೋದು ಒಂದೂವರೆ ವರ್ಷದಿಂದ. ಲೈವ್ ಕ್ಲಾಸೇ ಇರುತ್ತೆ ಇದು, ಏನು ವಿಡಿಯೋ ವಿಡಿಯೋಸ್ ಮಾಡಿ ಕಳಿಸ್ಕೊಡ್ತಾ ಇಲ್ಲ. ಲೈವ್ ಕ್ಲಾಸೇ ಟೂ ಅವರ್ಸು ಲೈವ್ ಕ್ಲಾಸನ್ನೇ ತಗೊಂಡು ಕ್ಲಾಸಸ್ನ ಮಾಡ್ತಾ ಇರೋದು. ನೀವು ಬೇಕು ಅನ್ನೋರು ಆರಾಮಾಗಿ ಸೇರ್ಕೊಂಡು ಕಲ್ತ್ಕೊಳ್ಳಿ, ಆಯ್ತಾ? ತುಂಬಾ ಜನ ಮ್ಯಾಮ್ ಫೋನ್ ನಂಬರ್ ಸಿಗ್ತಿಲ್ಲ ಅಂದ್ರು. ಯಾಕ್ರೋ ತುಂಬಾ ಸಲ ಫೋನ್ ನಂಬರ್ಗಳು ಹಾಕ್ತಾ ಇದ್ದೀನಿ. ಮೊನ್ನೆ ಆ, ಇದಕ್ಕೆ ಬ್ಲೌಸ್ ಪೀಸ್ ಎಲ್ಲ ಸೇಲಿಂಗ್ಸ್ ಎಲ್ಲ ಇದಕ್ಕೆಲ್ಲ ಅದು ನಂಬರ್ಸ್ ಹಾಕ್ತಾ ಇದ್ದೀನಿ ನೋಡಿ ಅಷ್ಟೇ. ಭುವನ್ ಟೈಲರಿಂಗ್ ಕ್ಲಾಸ್ ಆಗ್ಲಿ, Menaka Lifestyle Vlogs ಆಗ್ಲಿ, ಅದು ಓಪನ್ ಮಾಡ್ಕೊಂಡು ನೋಡಿದ್ರೆ ನಿಮ್ ನಂಬರು ಸಿಗುತ್ತೆ, ಯಾವ್ಯಾವ ಡಿಸೈನ್ ಹೊಲಿಬೇಕು, ಕಟಿಂಗು, ಸ್ಟಿಚಿಂಗು ಪ್ರತಿಯೊಂದು ಸಿಗುತ್ತೆ ಕಣ್ರೋ. ಆದ್ರೆ ಸಬ್ಸ್ಕ್ರೈಬ್ ಆಗಿರ್ಬೇಕು, ಅವಾಗ ಪಟ್ ಅಂತ ನಿಮ್ಗೆ ನನ್ನ ಮಾಡಿದ ನೋಟಿಫಿಕೇಶನ್ ಬಂದಿರುತ್ತೆ, ನಿಮ್ಗೆ ಪಟ್ ಪಟ್ ಅಂತ ಸಿಕ್ಕೋಗುತ್ತೆ. ಈ ಸಬ್ಸ್ಕ್ರೈಬ್ ಆಗ್ಲೇನ ವಿಡಿಯೋಸ್ಗಳು ಬರ್ತಾ ಇರಲ್ಲ, ಯಾವಾಗ್ಲೋ ಒಂದ್ಸಲ ನೀವು ನೋಡ್ದಾಗ ಅಷ್ಟೇ ಬಂದಿರುತ್ತೆ ಅಲ್ವಾ? ಸರಿ, ಇವಾಗ ತೋರ್ಸೋಣ. ಓಕೆ, ನಿಮ್ಗೆ ಇವಾಗ ಬ್ಯಾಕ್ ಮಾತ್ರ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಪೂರ್ತಿ ಬ್ಯಾಕಿಂದ ಮಾತ್ರ ಇದನ್ನ ಸಪ್ರೇಟ್ ಆಗಿ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ, ಓಕೆನಾ? ಇದು ಬಂದು ಆ ಶೋಲ್ಡರ್ ಅಳತೆ ಬಂದು ಹದಿನಾಲ್ಕು ಇಂಚ್ ಇದೆ. ಕಾಮನ್ ಮೆಜರ್ಮೆಂಟ್ ಅಲ್ಲಿ ತೋರಿಸ್ಕೊಡ್ತಾ ಇರೋದು. ಶೋಲ್ಡರ್ ಮೆಜರ್ಮೆಂಟ್ ಹದಿನಾಲ್ಕು ಇರುತ್ತೆ, ಅದರಲ್ಲಿ ಅರ್ಧ ಮಾಡಿದ್ರೆ ಏಳು ಇಂಚು. ಓಕೆ, ಏಳು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಸ್ಲೀವ್ ಹಾರ್ಮೋಲ್ ಸೈಡು ಕಂಕಳಿನ ಸುತ್ತನೂ ಕೂಡ ಏಳು ಇಂಚೆ ಬರುತ್ತೆ. ಓಕೆ, ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಇದು ಬ್ಯಾಕ್ ಆಗಿರೋದ್ರಿಂದ ಇಲ್ಲಿ ಒಂದ್ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಯೋಣ.
ಈ ರೀತಿ ರೌಂಡ್ ಶೇಪ್ ಕಂಪಲ್ಸರಿ ನೀಟಾಗಿ ಬಂದಿರಬೇಕು. ಈ ಲೈನ್ಸ್ ಹಾಕೊಳ್ಳಿ, ನಿಮ್ಗೆ ಅವಾಗ ಒಂದು ಇಂಚ್ ಇದೆ, ಕರೆಕ್ಟಾಗಿ ನೀಟಾಗಿ ರೌಂಡ್ ಶೇಪ್ ಬರೋದು ಗೊತ್ತಾಗುತ್ತೆ. ಓಕೆನಾ? ಇದಾದ್ಮೇಲೆ ಶೋಲ್ಡರ್ ಬಂದು ಶೋಲ್ಡರು ಕಮ್ಮಿನೇ ಇರಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಎರಡೂವರೆ ಬರುತ್ತೆ, ಭುಜ ಬಂದು ಎರಡೂವರೆ ಇಂಚು ಇರುತ್ತೆ. ಓಕೆ, ಇದನ್ನ ಜಾಸ್ತಿ ತಗೊಂಡ್ರೆ ಅದು ಚೆನ್ನಾಗಿ ಬರಲ್ಲ, ಎರಡೂವರೆ ಇಂಚ್ ಇದ್ರೇನೆ ಚೆನ್ನಾಗಿರೋದು. ಬ್ಯಾಕ್ ಅಲ್ಲಿ ಮೂರುವರೆ ಬೇಡ, ಮೂರ್ ಇಂಚು ತಗೊಳ್ಳಿ. ಬ್ಯಾಕ್ ಅಲ್ಲಿ ಮೂರ್ ಇಂಚ್ ತಗೊಂಡು ಬೋಟ್ ಶೇಪ್ ತರ ಇದನ್ನ ತೆಗಿಯೋಣ ಫಸ್ಟ್. ಓಕೆ, ಇಲ್ಲಿಂದ ಇಲ್ಲಿಗೆ ಎಷ್ಟಿರ್ಬೇಕಪ್ಪ ಅಂದ್ರೆ ಎರಡು ಇಂಚ್ ಇರ್ಬೇಕು. ಈ ಮೂಲೆಯಿಂದ ಈ ಮೂಲೆಗೆ ಎರಡು ಇಂಚ್ ಇಟ್ಕೊಂಡು ಬೋಟ್ ಶೇಪ್ ನ ತಗೋಬೇಕು. ಅವಾಗ ನೀಟಾಗಿ ಬರುತ್ತೆ ಇದು, ಫ್ರಂಟ್ ಆಗ್ಲಿ ಬ್ಯಾಕ್ ಆಗ್ಲಿ. ತುಂಬಾ ಡೌನ್ ಆಗ್ಬಿಟ್ರೆ ಲೂಸ್ ಆಗತ್ತೆ. ಓಕೆ, ನೆಕ್ ಬಂದು ಎರಡು ಇಂಚು. ಬ್ಯಾಕ್ ಡೀಪು ಯಾವತ್ತಿದ್ರು ನೀವು ಇಲ್ಲಿಂದ ತಗೋಬೇಡಿ, ಇಲ್ಲಿಂದಲೇ ತಗೋಬೇಕು. ಈಗ ಹತ್ತಾಗ್ಲಿ ಹತ್ತುವರೆ ಆಗ್ಲಿ ಎಷ್ಟೇ ತಗೊಂಡ್ರು ಇಲ್ಲಿಂದಲೇ ತಗೋಬೇಕು, ಹತ್ತುವರೆ. ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಇಲ್ಲಿಂದ ತಗೊಂಡ್ಬಿಟ್ರೆ ಏನಾಗುತ್ತೆ, ಲೆಂತ್ ಜಾಸ್ತಿ ಆಗತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಇಲ್ಲಿಂದಲೇ ತಗೋಬೇಕು. ಆದ್ರೆ ಲೈನ್ ಇಲ್ಲಿಗೆ ಎಂಡ್ ಮಾಡಿ ಅಷ್ಟೇ. ಓಕೆನಾ? ಹ್ಮ್ ಇವಾಗ ಯಾವ ನೋಡಿ, ಇಷ್ಟು boat neck back design mark ಹಾಕೊಳ್ಳೋದು. ಬ್ಯಾಕ್ ಡಿಸೈನ್ ಅಲ್ಲ, ಬ್ಯಾಕಿಗೆ ಮಾರ್ಕ್ ಹಾಕೊಳ್ಳೋದು. ಈಗ ಬ್ಯಾಕ್ ಡಿಸೈನ್ಗೆ ಮಾರ್ಕ್ ಹಾಕೋಬೇಕು. ಯಾವ ಡಿಸೈನ್ ಹಾಕ್ಲಿ? Okay, back design, part design, diamond shape ತುಂಬಾ ಸಲ ತೋರಿಸಿದೀನಿ. ಭುವನ್ ಟೈಲರಿಂಗ್ ಕ್ಲಾಸಲ್ಲೂ ಕೂಡ ಇದೆ. ಇದಕ್ಕೆ ನಾನು ಒಂದು ಸಿಂಪಲ್ ಆಗಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆಯಿಂದ ಇಲ್ಲಿ ಒಂದೂವರೆ ಇಂಚು ತಗೊಳ್ಳಿ. ಓಕೆನಾ? ಒಂದೂವರೆ ಇಂಚು ತಗೊಂಡು ಇಲ್ಲಿಂದ ಇಲ್ಲಿ ಮೂರ್ ಇಂಚ್ ತಗೊಳ್ಳಿ. ಓಕೆ, ಮೂರ್ ಇಂಚ್ ತಗೋಬೇಕು. ಈ ಲಾಸ್ಟ್ ಅಲ್ಲೂ ಕೂಡ ಮೂರ್ ಇಂಚು. ಇಲ್ಲಿ ಡೀಪ್ ಬಂದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಮೂರ್ ಇಂಚ್ ತಗೊಂತೀನಿ. ನಮಗೆ ಡೀಪ್ ಬೇಡ ಮೇಡಮ್, ಮೀಡಿಯಂ ಬೇಕು ಅಂದ್ರೆ ನೀವು ಎರಡೂವರೆ ಕೂಡ ತಗೋಬಹುದು. ಓಕೆ, ಇವಾಗ ಒಂದು ಇಲ್ಲಿ ಲೈನ್ ಹಾಕೋಣ. ಈ ರೀತಿ ಲೈನ್ ಹಾಕೊಳ್ಳಿ, ಬಾಕ್ಸ್ ತರ ಲೈನ್ ಹಾಕೊಳ್ಳಿ. ಆಯ್ತಾ? ಈ ಬಾಕ್ಸ್ ತರ ಲೈನ್ ಹಾಕೊಂಡಾಗ ಇಲ್ಲಿ ಎಲ್ಲಿ ಕಂಪಲ್ಸರಿ ಒಂದೂವರೆ ಇಂಚೆ ಬಿಡಿ, ಯಾಕಂದ್ರೆ ಇಲ್ಲಿ ಎರಡು ಬಟನ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ ಇಂಚ್ ಏನಾದ್ರು ತಗೊಂಡ್ಬಿಟ್ರೆ ನಾವ್ ಇಲ್ಲಿ ಈ ಸೈಡ್ ಅಟ್ಯಾಚಿಂಗು ಈ ಸೈಡ್ ಅಟ್ಯಾಚಿಂಗ್ ಹೋಗಿ ಇಲ್ಲಿ ಬರೀ ಅರ್ಧ ಇಂಚ್ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ನೀವು ಒಂದೂವರೆ ಇಂಚು ಜಾಗ ಬಿಟ್ಟಾಗ ಏನಾಗುತ್ತೆ, ಅಟ್ಯಾಚಿಂಗ್ ಅಟ್ಯಾಚಿಂಗ್ ಕಾಲು ಇಂಚು ಹೋದ್ರು ಒಂದ್ ಇಂಚ್ ಉಳ್ಕೊಳ್ಳುತ್ತೆ. ಇಲ್ಲಿ ಎರಡು ಬಟನ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇಷ್ಟೆಲ್ಲ ಬಾಕ್ಸ್ ತರ ಲೈನ್ ಹಾಕೊಂಡ್ರಿ ಅಲ್ಲ, ಈ ಲೈನ್ ಹಾಕೊಂಡಾಗ ಇಲ್ಲಿ ಒಂದ ಮುಕ್ಕಾಲ್ ಇಂಚ್ ಇಟ್ಕೊಂಡು ಈ ತರ ರೌಂಡ್ ಶೇಪ್ ನ ತಗೊಳ್ಳಿ.
ಹಾ ಇಲ್ಲಿ ಮುಕ್ಕಾಲು ಇಂಚ್ ಇಟ್ಕೊಂಡು ಇಲ್ಲಿ ರೌಂಡ್ ಶೇಪ್ ತಗೊಳ್ಳಿ. ಇಲ್ಲಿ ಬಾಕ್ಸೇ ಇರ್ಲಿ, ಇಲ್ಲಿ ಮಾತ್ರ ರೌಂಡ್ ಶೇಪ್ ತೆಗೀರಿ. ಎಷ್ಟು ಈಸಿ ಅಲ್ಲ? ಇದೇನಪ್ಪಾ ಅಂತಿದ್ದೀರಾ, ಕಟ್ ಮಾಡಿ ನೋಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇಷ್ಟೇನೆ, ಜಾಸ್ತಿ ಕಷ್ಟನೂ ಇಲ್ಲ. ಎಂತ ಚಿಕ್ಕ ಗೊತ್ತ ಸ್ವಲ್ಪ ಗೊತ್ತಿದ್ರು ಸಾಕುನು, ಆರಾಮಾಗಿ ಡಿಸೈನ್ ಪ್ರಾಕ್ಟೀಸ್ ಮಾಡ್ಬೋದು. ರೌಂಡ್ ಶೇಪ್ ತೆಗಿಯೋದು ಗೊತ್ತೇ ಇರುತ್ತೆ ಅಲ್ವಾ ನಿಮ್ಗೆ? ಬೋಟ್ ನೆಕ್ ಬೋಟ್ ನೆಕ್ ಅಲ್ಲಾಗ್ಲಿ ಮಾಮೂಲಿ ನೆಕ್ ಆಗ್ಲಿ ರೌಂಡ್ ಶೇಪ್ ತೆಗಿಯೋದು ಹೆಂಗಿದ್ರು ಗೊತ್ತಿರುತ್ತಲ್ವಾ? ಈ ಮೂಲೆಯಲ್ಲಿ ಮುಕ್ಕಾಲು ಇಂಚ್ ತಗೊಂಡು ಈ ರೀತಿ ರೌಂಡ್ ಶೇಪ್ ತಕೊಂಡ್ರೆ ಆಯ್ತು, ಇದೇ ಡಿಸೈನ್. ಇದೇನ್ ಮ್ಯಾಮ್ ಇಷ್ಟೇನಾ ಅನ್ಬೋದು. ಒಂದ್ ನಿಮಿಷ ಕಟ್ ಮಾಡಿ ತೋರಿಸ್ತೀನಿ. ಫಸ್ಟ್ ಸ್ಲೀವ್ ಕಟ್ ಮಾಡೋಣ. ಬ್ಯಾಕ್ ಕಟ್ ಮಾಡೋದನ್ನ ವೆಯ್ಟ್ ಮಾಡಿ ಯಾವ ರೀತಿ ಬರುತ್ತೆ ಅಂತ ನೋಡ್ರು ಅಂತೆ, ಸೂಪರ್ ಆಗಿರುತ್ತೆ. ಎಷ್ಟು ಮಾಡಕ್ಕೂ ಈಸಿ ಅಲ್ಲ ಇದು. ಇಷ್ಟು ಈಸಿನಾ ಮ್ಯಾಮ್ ಅನ್ಬೇಕು ನೀವು. ಮತ್ತೆ ಹೊಲ್ದಾಗ ಸೂಪರ್ ಆಗಿ ಬರುತ್ತೆ ನೋಡಿ. ಇಷ್ಟ ಆಯ್ತಾ? ಇದ್ ಕಟ್ ಮಾಡೋಣ ಬೇಡ್ವಾ? <laughs> ಓಕೆ ನೋಡಿ, ಇದನ್ನ ಈಗ ಇಟ್ಕೊಂಡು ಮಾಮೂಲಿ ಇಲ್ಲಿ ರೌಂಡ್ ಶೇಪ್ ತೆಗಿಯಕ್ ಮಾಡ್ಕೊಂತೀರಲ್ಲ, ಆ ರೀತಿ ರೌಂಡ್ ಶೇಪ್ ತೆಗೆದು ಕೆಳಗಡೆ ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ ಬಂದು ಇಲ್ಲಿ ಬಾಕ್ಸ್ ಕಟ್ ಮಾಡ್ಕೊಳ್ಳಿ. ಓಕೆ, ಇಷ್ಟೇ ಕಣ್ರಿ. ಏನ್ ಸಕ್ಕತ್ತಾಗಿದೆಯಲ್ಲ ಮ್ಯಾಮ್, ಓಪನ್ ಮಾಡಿ ಮ್ಯಾಮ್ ನೋಡೋಣ ಅಂತಿದ್ದೀರಾ? ಓಕೆ ನೋಡಿ, ಇಲ್ಲಿಂದ ಇಲ್ಲಿಂದ ಪೂರ್ತಿ ಇಲ್ಲಿ ಬೀಡ್ಸ್ಗಳನ್ನೋ ಇಲ್ಲ ಮಣಿಗಳದ್ದು ಕುಚ್ಚು ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇದನ್ನ ಎರಡು ತರ ಚೆನ್ನಾಗಿದೆ ಅಲ್ಲ, ಸೂಪರ್ ಆಗಿದೆ. ಇಲ್ಲಿ ಎರಡು ಬಟನ್ ಬರುತ್ತೆ, ಇಲ್ಲೂ ಕೂಡ ಓಪನ್ ಬರುತ್ತೆ, ಬ್ಯಾಕ್ ಬಟನ್. ಇಲ್ಲಿ ಎರಡು ಈ ಸೈಡ್ ಈ ಸೈಡ್ ಓಪನ್ ಬರುತ್ತೆ, ಇಲ್ಲಿ ಇಲ್ಲೂ ಕೂಡ ಓಪನ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಚೆನ್ನಾಗಿದೆಯಾ ಇಲ್ವಾ? ಸೂಪರ್. ಮತ್ತೆ ಇಲ್ಲಿ ಬೋ ಡಿಸೈನ್ ಕೂಡ ಕೊಟ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಮ್ಗೆ ಬ್ಯಾಕ್ ಬೇಡ, ಫ್ರಂಟ್ ನಾರ್ಮಲ್ ನೆಕ್ಕು, ಬ್ಯಾಕ್ ಅಲ್ಲಿ ಮಾತ್ರ ಬೋಟ್ ನೆಕ್ಕು ಅನ್ನೋರು ಫ್ರಂಟ್ ಹುಕ್ಸ್ ಮಾಡ್ಕೊಳ್ಳಿ, ಬ್ಯಾಕ್ ಅಲ್ಲಿ ಡಿಸೈನ್ ತಕ್ಕೊಳ್ಳಿ, ಇಲ್ಲಿ ಬೋ ಡಿಸೈನ್ ಕೊಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಮೂರ್ ನಾಲ್ಕು ತರ ಡಿಸೈನ್ಸ್ಗಳು ಬರುತ್ತೆ, ಇದ್ರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡ್ಕೊಳ್ಳಿ. ಇಷ್ಟು ಡಿಸೈನ್ನ ಕಟ್ ಮಾಡ್ಕೊಳ್ಳಿ. ಎಷ್ಟು ಈಸಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕೂಡ. ಚೆನ್ನಾಗಿದೆಯೋ ಇಲ್ವೋ? ಸೂಪರ್ ಇದ್ರೆ ಸೂಪರ್ ಅಂತ ಕಮೆಂಟ್ ಮಾಡಿ, ಓಕೆನಾ? ಈ ಡಿಸೈನ್ನ ಕಟ್ ಮಾಡ್ಕೊಂಡು ನೀವು ಬ್ಯಾಕ್ ಅಲ್ಲಿ ಆ ಕ್ಯಾನ್ವಾಸ್ ಹಾಕಿ ಹೊಲ್ದಿಟ್ಕೊಳ್ಳಿ, ಆಯ್ತಾ? ಇಷ್ಟಾಗಿ ನೀವು ಬ್ಯಾಕ್ ಅಲ್ಲಿ ಬುಕ್ ಮಾಡ್ಕೊಳ್ಳೋದಾದ್ರೆ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಇದನ್ನ ಕ್ಯಾನ್ವಾಸ್ ಹಾಕಿ ಎಲ್ಲ ಹೊಲ್ಕೊಂಡು ಇಲ್ಲಿ ಎರಡು ಬಟನ್, ಇಲ್ಲಿ ಮೂರ್ ಬಟನ್ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಒಂದು, ಆಯ್ತಾ? ನೆಕ್ಸ್ಟ್ ಇನ್ನೊಂದು ಬ್ಯಾಕ್ ಹುಕ್, ಇಲ್ಲಿ ಬಟನ್ ಬರುತ್ತೆ, ಇಲ್ಲೇನ್ ಬಟನ್ ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ಓಪನ್ ಮಾಡಿ, ಇಲ್ಲೂ ಕೂಡ ಬಟನ್ ಹಾಕೋ ಅವಶ್ಯಕತೆ ಇರಲ್ಲ. ಇಲ್ಲಿಂದ ಈ ಲೈನ್ಸ್ ಇಲ್ಲಿ ಇಲ್ಲಿ ಈ ಮೂರು ಲೈನ್ಸ್ ಅಲ್ಲಿ ನೀವು ಕುಚ್ ಕಟ್ಕೊಂತೀರಲ್ರ, ಕುಚ್ ಕಟ್ಟೋದು ಆಲ್ಮೋಸ್ಟ್ ಇವಾಗೆಲ್ಲ ಕಲ್ತಿದ್ದೀರಾ, ತೋರ್ಸಿದೀನಲ್ವಾ. ಕುಚ್ ಕಟ್ಟೋರೆಲ್ಲ ನೀವು ಇದನ್ನ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಕುಚ್ಚನ್ನ ಕಟ್ಕೋಬಹುದು ಮಣಿ ಹಾಕೊಂಡು. ಇಷ್ಟಿಷ್ಟುದ್ದ ತುಂಬಾ ಚೆನ್ನಾಗ್ ಬರುತ್ತೆ. ಆಯ್ತಾ? ಸೆಗೆ ಎರಡಾಯ್ತು. ಇಲ್ಲ ಮಣಿಗಳ್ನು ಹಾಕೋಬಹುದು, ಇವಾಗ ತುಂಬಾ ಓಡ್ತಾ ಇದೆ ಕೂಡ. ಆಯ್ತಾ? ನೆಕ್ಸ್ಟ್ ಇದನ್ನ ಉಲ್ಟಾ ಕೂಡ ಮಾಡ್ಕೋಬಹುದು. ಉಲ್ಟಾ ಮಾಡ್ಕೊಂಡು ಇಲ್ಲಿ ಸ್ಟ್ರೈಟ್ ಲೈನ್ ಹಾಕೊಂಡು ಕೆಳಗಡೆ ರೌಂಡ್ ನ ಕೊಡ್ಕೋಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ನೀವು ಪೇಪರ್ ಕಟಿಂಗ್ ಟ್ರೈ ಮಾಡಿ ನೋಡಿ, ಓಕೆನಾ? ಅದು ಅದು ಈಗ ಅದನ್ನ ಬೇಕಾದ್ರೆ ಮಾಡಿ ತೋರಿಸ್ತೀನಿ, ಎರಡು ಒಂದೇ ಕಟಿಂಗ್ ಆದಂಗೆ ಆಗುತ್ತೆ, ಲಾಸ್ಟ್ ಅಲ್ಲಿ ತೋರಿಸ್ತೀನಿ, ಓಕೆನಾ? ಅಲ್ಲೂ ಕೂಡ ಇದನ್ನ ಮಣಿಗಳನ್ನ ಹಾಕೋಬಹುದು, ಗೆಜ್ಜೆ ಕುಚ್ಚು ಕಟ್ಕೋಬಹುದು. ಮಣಿ ಹಾಕೊಂಡು ಇನ್ನೂ ಚೆನ್ನಾಗಿರುತ್ತೆ, ಗೆಜ್ಜೆ ತರ ತುಂಬ ಉದ್ದ, ಓಕೆ. ಇಲ್ಲಾಂದ್ರೆ ಕುಚ್ಚು ಕೂಡ ಕಟ್ಕೋಬಹುದು. ಇಷ್ಟ ಆಯ್ತಾ? Next front hook, back boat neck. ಅಂದ್ರೆ ಫ್ರಂಟ್ ಅಲ್ಲಿ ನಾರ್ಮಲ್ ನೆಕ್, ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಬಂದ್ರೆ ಈ ಡಿಸೈನ್ ಮಾಡ್ಕೊಂಡು ಇಲ್ಲಿ ಒಂದು ಬೋ ಡಿಸೈನ್ ಕೊಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನಂತೂ ನಾನು ತುಂಬಾ ಹೊಲ್ದಿದ್ದೀನಿ, ಬಟ್ ನಿಮಗೆ ತೋರ್ಸಕ್ಕೆ ಟೈಮ್ ಆಗ್ತಾ ಇಲ್ಲ. ಇವಾಗೆಲ್ಲ ಮದ್ವೆ ಸೀಸನ್ ಇರೋದ್ರಿಂದ ಬ್ಯುಸಿ ಇರೋ ಕಾರಣಕ್ಕೆ ಜಾಸ್ತಿ ವಿಡಿಯೋಸ್ ಮಾಡ್ತಾ ಇಲ್ಲ. ಮತ್ತೆ ನಿಮ್ಗೆ ತೋರ್ಸಕ್ಕೆ ಎಲ್ಲೋ ಒಂದೊಂದು ಮಾಡಿ ಮಾಡಿ ತೋರಿಸ್ತಾ ಇದೀನಿ ಅಷ್ಟೇನೆ. ಇಲ್ಲಿ ಸೆಂಟ್ರಲ್ಲಿ ಬೋ ಡಿಸೈನ್ ಮಾಡಿ ಇಲ್ಲಿ ಎರಡು ಲೈನ್ಸ್ ಕೊಟ್ಬಿಟ್ರೆ ಬಟ್ಟೆಯಲ್ಲಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಮಾಡಿ ಬೋ ಡಿಸೈನ್ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇಷ್ಟ ಆಯ್ತಲ್ವಾ? ಇವಾಗ ಇದನ್ನೇ ಉಲ್ಟಾ ಮಾಡಿ ಡಿಸೈನ್ ತೋರಿಸ್ತೀನಿ ನೋಡಿ. ಸೇಮ್ ಬ್ಯಾಕ್ ಅಲ್ಲಿ ಸೆವೆನ್ ತಗೊಳ್ಳೋಣ, ಸ್ಲೀವ್ ಆರ್ಮೋಲ್ ಕೂಡ ಕೂಡ ಸೆವೆನ್ ತಗೊಳ್ಳೋಣ. ಇದು ಬೇಗ ಬೇಗ ಹೇಳ್ತೀನಿ, ಯಾಕಂದ್ರೆ ಅದು ನಿಧಾನ ಕೇಳಿದೀನಲ್ವಾ, ನಿಮ್ಗೆ ಅರ್ಥ ಆಗತ್ತೆ ಅನ್ನೋ ಕಾರಣಕ್ಕೆ. ಬ್ಯಾಕಲ್ಲಿ ಒಂದ್ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಯೋಣ. ಆಮೇಲೆ ಶೋಲ್ಡರ್, ಓಕೆ, ಶೋಲ್ಡರು ಎರಡೂವರೆ, ಬ್ಯಾಕಲ್ಲಿ ಬ್ಯಾಕಲ್ಲಿ ಆದಷ್ಟು ಮೂರ್ ಇಂಚೆ ತಗೊಳ್ಳಿ. ಮೂರುವರೆ ಆಗ್ಬಿಟ್ರೆ ಡೀಪ್ ಕಮ್ಮಿ ಆಗ್ಬಿಡತ್ತೆ ಅನ್ನೋ ಕಾರಣಕ್ಕೆ ಮೂರುವರೆ ಕೂಡ ತಗೋಬಹುದು, ಆದ್ರೆ ಡೀಪ್ ಒಂಚೂರು ಕಮ್ಮಿ ಆಗ ಕಮ್ಮಿ ಆಗ್ಬಿಡುತ್ತೆ. ಫ್ಯಾನ್ ಹಾಕಿರೋದಕ್ಕೆ ಗಾಳಿಗೆ ಹಾರ್ಕೊಂಡ್ ಹಾರ್ಕೊಂಡ್ ಹೋಗ್ತಾ ಇದೆ ಪೇಪರ್. ಓಕೆ, ನೆಕ್ಸ್ಟ್ ಇಲ್ಲಿಂದ ಎರಡು ಮಾಮೂಲಿ ಹತ್ತು ಇಂಚು ಹತ್ತುವರೆ ಇಂಚು ನಿಮ್ ನಿಮ್ ಡೀಪ್ನ ತಗೊಳ್ಳಿ. ಓಕೆ ಓಕೆ ಇಷ್ಟ ಆಯ್ತಲ್ವಾ? ಇದನ್ನ ಮಾಮೂಲಿ ಬೋಟ್ ಶೇಪ್ ಅಲ್ಲಿ ಇದ್ ಇದನ್ನ ಹಾದ. ಓಕೆ, ಇವಾಗ ಡಿಸೈನ್ ಮಾಡೋಣ. ಇಲ್ಲಿಂದ ಒಂದೂವರೆ ಬಿಡೋಣ. ಓಕೆ, ಒಂದೂವರೆ ಬಿಟ್ಟು ಇಲ್ಲಿಂದ ಮೂರ್ ಇಂಚು. ನಿಮ್ಗೆ ಜಾಸ್ತಿ ಬ್ರಾಡ್ ಬೇಡ ಅಂದವರು ಎರಡೂವರೆ ಕೂಡ ತಗೋಬಹುದು. ಎರಡರೊಳಗಡೆ ಬೇಡ, ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಎರಡೂವರೆ ತಗೊಳ್ಳಿ, ತುಂಬಾ ಬ್ರಾಡ್ ಬೇಡ ಅಂದ್ರೆ. ಇಲ್ಲ ಮೇಡಮ್ ನಾವು ಬ್ರಾಡ್ ಹಾಕ್ತೀವಿ ಅಂದ್ರೆ ಮೂರ್ ಇಂಚ್ ಕೂಡ ಹಾಕೋಬಹುದು. ಓಕೆನಾ? ಇಷ್ಟ. ಸೇಮ್ ಬಾಕ್ಸ್ ಹಾಕೊಳ್ಳಿ, ಇಲ್ಲಿ ಒಂದ್ ಇಂಚ್ ಇಟ್ಕೊಳ್ಳಿ, ಓಕೆ, ಇಲ್ಲಿ ರೌಂಡ್ ಶೇಪ್ನ ತಗೊಳ್ಳಿ, ಇಲ್ಲಿ ರೌಂಡ್ ಶೇಪ್ ತಗೊಳ್ಳಿ, ಇಲ್ಲಿ ಬಾಕ್ಸ್ ಇರಲಿ. ಓಕೆ, ಇದು ಈಸಿ ಅಲ್ಲ? ಎಷ್ಟು ಈಸಿ ಆಯ್ತು. ಇದು ಕಟಿಂಗ್ ಮಾಡಿದಾಗ ಯಾವ ರೀತಿ ಬಂದಿದೆ ಅಂತ ತೋರಿಸ್ಲಾ? ಸೇಮ್ ಮಾಮೂಲಿ, ವೆಯ್ಟ್ ಮಾಡಿ. ಓಕೆ, ಇಲ್ಲಾಂದ್ರೆ ಸೈ ಅಂತ ಆಫ್ ಮಾಡ್ಬಿಡ್ತೀರಲ್ಲ. ಇಷ್ಟೇನಾ? ಇರು ನಾನು ಮಾಡ್ತೀನಿ ಪೇಪರ್ ಕಟಿಂಗ್. ಇರಿ ಮ್ಯಾಮ್, ನಾವು ಮಾಡ್ಬಿಟ್ಟು ಸೂಪರ್ ಅಂತ ಹಾಕ್ತೀವಿ ಅಂತ ಅಂತಿದಾರಪ್ಪ. ಓಕೆ, ಇವಾಗ ಇದನ್ನ ಕಟ್ ಮಾಡಿ ಆಯ್ತಲ್ಲ, ಇದನ್ನ ಕಟ್ ಮಾಡೋಣ. ಓಕೆ, ಇಲ್ಲಿ ರೌಂಡ್ ಶೇಪ್. ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಂಡ್ರೆ ನಾವು ಇಂತೆಂಥ ಡಿಸೈನ್ಗಳು ಮಾಡ್ಬೋದು ಕಣ್ರೋ. ನೀವುಗಳೇ ಕ್ರಿಯೇಟ್ ಮಾಡಿ ಒಂದಷ್ಟು ಬರುತ್ತೆ. ಎಲ್ಲರಿಗೂ ಟ್ಯಾಲೆಂಟ್ ಇರುತ್ತೆ, ಮಾಡ್ದಲೇ ಬರಲ್ಲ ಬರಲ್ಲ ಅಂತ ಇರ್ತೀರ ಅಷ್ಟೇ. ನೋಡಿ ಚೆನ್ನಾಗಿದ್ಯಾ? ಸೂಪರಾ? ನೋಡಿ ಎಷ್ಟು ಚೆನ್ನಾಗಿ ಬಂತು. ಇಲ್ಲಿಗೆ ಮಣಿಗಳು ಹಾಕೋಬೋದು, ಕುಚ್ಚು ಕಟ್ಕೋಬೋದು, ಸೂಪರ್ ಆಗಿರುತ್ತೆ. ಇದು ನಂದು ಒಂದು ಬ್ಲೌಸಲ್ಲಿ ಇದೆ. ಇದು ನಾನು ಕುಚ್ಚು ಹಾಕೊಂಡಿದ್ದೀನಿ, ಕುಚ್ಚು ಹಾಕೋ ಡಿಸೈನ್ಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ, ತುಂಬಾ ಚೆನ್ನಾಗಿದೆ. ಇದು ಭುವನ್ ಟೈಲರಿಂಗ್ ಕ್ಲಾಸ್ ಅಲ್ಲಿ ಇದ್ರದ್ದು ಕಟಿಂಗು ಇದೆ, ಇದೇ ಡಿಸೈನ್ದು ಕಟಿಂಗು ಇದೆ, ಸ್ಟಿಚಿಂಗು ಇದೆ. ನೀವು ಇದನ್ನ ನೋಡ್ ನೋಡಿಲ್ಲ ಅಂದವರು ಭುವನ್ ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬಿಟ್ಟು ಬೋಟ್ ನೆಕ್ ಬ್ಯಾಕ್ ಡಿಸೈನ್ ಅಂತ ಹೊಲಿಗೆ ತುಂಬಾ ಅದ್ ಬರುತ್ತೆ. ಇದು ತುಂಬಾ ಇದೇ ಡಿಸೈನ್, ಸೇಮ್ ಡಿಸೈನ್ ಇದೆ. ಅದು ಸ್ಟಿಚಿಂಗ್ ಹೇಗ್ ಮಾಡೋದು ಅನ್ನೋದು ಕೂಡ ತೋರಿಸ್ಕೊಟ್ಟಿದ್ದೀನಿ. ಚೆನ್ನಾಗಿದ್ಯಾ? ಇದಿಷ್ಟ ಆಯ್ತಾ? ಇದಿಷ್ಟ ಆಯ್ತಾ? ನಂಬರ್ ಒನ್ ಹೇಳಿರ್ತೀನಿ, ನಂಬರ್ ಒನ್ ಹಾಕೊಂಡು ನನಗೆ ಕಮೆಂಟ್ ಮಾಡ್ಬೇಕು, ಓಕೆನಾ? ಇದು ಫಸ್ಟ್ ಮಾಡಿದ್ದು ನಂಬರ್ ಫಸ್ಟ್ ಒನ್ ಇದು, ಇದು ಸೆಕೆಂಡ್ ಒನ್, ಇದು ಒಂದು, ಇದು ಎರಡು. ಒಂದ್ ಇಷ್ಟ ಆಯ್ತಾ, ಎರಡು ಇಷ್ಟ ಆಯ್ತಾ ನಾನು ಕಮೆಂಟ್ ಮಾಡಿ ಹೇಳ್ಬೇಕು. ಓಕೆ, ಆಲ್ಮೋಸ್ಟ್ ಎಲ್ಲ ಸೇಮೇ ಇದೆ, ಉಲ್ಟಾ ಸೀದಾ ನೋಡಿ, ಎಲ್ಲ ಈಸಿ ಇರುತ್ತೆ, ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇನೆ. ಇಷ್ಟ ಆಯ್ತೇನ್ರೋ ಡಿಸೈನು? ಇಷ್ಟ ಆಯ್ತೇನ್ರೋ ಡಿಸೈನು? ಯಾವ್ದು ಇಷ್ಟ ಆಯ್ತು? ಒನ್ನ ಟೂನಾ? ಒಂದ್ ಇಷ್ಟ ಆಯ್ತು ಅಂದ್ರೆ ಒಂದಂತ ಕಮೆಂಟ್ ಮಾಡ್ಬೇಕು, ಎರಡು ಅಂದ್ರೆ ಎರಡು ಅಂತ ಕಮೆಂಟ್ ಮಾಡ್ಬೇಕು. ಇಲ್ಲ ಅಂದ್ರೆ ಮ್ಯಾಮ್ ಎರಡು ಇಷ್ಟ ಆಯ್ತು ನಾವು ಮಾಡ್ಕೊಂತೀವಿ ಅಂತೇಳಿ ಕಮೆಂಟ್ ಮಾಡ್ಬೇಕು, ಓಕೆನಾ? ಸರಿ ಕಣ್ರೋ, ಆ, ಮಾಡ್ತಾ ಇದನ್ನೆಲ್ಲ ಮಾಡ್ಕೊಳ್ಳಿ. ಇನ್ನು ಬೇಗ ಬೇಗ ವಿಡಿಯೋಸ್ ಹಾಕ್ತೀನಿ, ಸ್ವಲ್ಪ ಕೆಲಸ ಇದೆ, ಅವ್ನು ಮುಗಿಸ್ಕೊಂಡು ಆದ್ಮೇಲೆ ನಾನು ನಿಮ್ಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ, ಓಕೆನಾ? ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.